Sir, ನಿಮಗೂ ಪೊಲೀಸ್ ಆಫೀಸರ್ಗೂ ತುಂಬ ಒಂದು ಸಂಬಂಧ ಇದೆ ಅಲ್ಲ ಸರ್? ನೀವು ಯಾವುದೇ ಸಿನಿಮಾದಲ್ಲಿ ಖಾಕಿ ತೊಟ್ಟರೆ ಆ ಸಿನಿಮಾ ಸಕ್ಸಸ್ ಅಂತ.
ಹೌದಾ?
Yes, of course sir.
ನೀವು ನನ್ನ ತಲೆಯಲ್ಲಿ ನೀವು ಹುಳ ಬಿಡ್ತಾ ಇರೋದು ಇವಾಗ.
ಸರ್, ಇಲ್ಲ ಸರ್.
ಆ ಥರ ಏನಿಲ್ಲ, ಹಂಗೇನಿಲ್ಲ.
ರಿಯಲ್ ಲೈಫಲ್ಲಿ ನಿಮಗೆ ಪೊಲೀಸ್ ಆಗಬೇಕಂತ ಇಷ್ಟ ಆಯ್ತಾ ಸರ್?
ಇಲ್ಲ ಇಲ್ಲ, ಖಂಡಿತ
ಯಾಕಂದರೆ ತೆರೆ ಮೇಲೆ ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ ಅದಕ್ಕೆ.
ಇಲ್ಲ ಮ್ಯಾಮ್. ನನಗೆ ಸ್ಪೋರ್ಟ್ಸ್ ಪರ್ಸನ್ ಆಗಬೇಕು ಅಂತ ಆಸೆ ಇದ್ದಿದ್ದು. ನನಗೆ ಹಾಗಂತ ಪೊಲೀಸ್ ಅಧಿಕಾರಿ ಆಗಬಾರ್ದು ಅಂತ ಆಸೆ ಅಂತಲ್ಲ. I think it's a different world, ಬೇರೆ ರೀತಿಯಾದಂಥ ಮನೋಭಾವ, ಮನಸ್ಥಿತಿ. ನನಗೆ ಸ್ಪೋರ್ಟ್ಸ್ ಪರ್ಸನ್ ಆಗಬೇಕು ಅಂತ ಇದ್ದಿದ್ದು, ಬಟ್ ಅಲ್ಲಿ ಆಗಕ್ಕೆ ಆಗಲಿಲ್ಲ ಅಷ್ಟೇ.
ಆದರೂ ತುಂಬ ಇಷ್ಟ ಅಲ್ಲ ಸರ್ ಸ್ಪೋರ್ಟ್ಸ್ ಅಂದರೆ?
ಈಗಲೂ ಇಷ್ಟ. ಪೊಲೀಸ್ ಅಧಿಕಾರಿಗಳ್ದು ಇನ್ನೊಂದೇನಂದರೆ ನಿಮಗೆ ಆ ಒಂದು ಈ ಸಿನಿಮಾದಲ್ಲಿ ನಾನು ಖಾಕಿ ಹಾಕಿಲ್ಲ, ಬಟ್ ಕೆಂಪೇಗೌಡ, ಮದಕರಿ ಇದೆಲ್ಲ ಹಾಕಿದ್ದೆ.
ಹ್ಞೂ, ಹೌದು
ಅದೊಂದು ಒಂದು ಗತ್ತು ಮ್ಯಾಮ್. ಖಾಕಿ ಹಾಕಿದ ತಕ್ಷಣ ಒಂದು ಬಂದ್ಬಿಡುತ್ತೆ ಬಾಡಿ ಲ್ಯಾಂಗ್ವೇಜ್.
ಹೌದು
ಅಂದರೆ ನಮ್ಮ ಮೈಕಟ್ಟು ಚೆನ್ನಾಗಿದ್ರೆ,
ಹೌದು, ಇಲ್ಲ ಅಂದರೆ ಚೆನ್ನಾಗಿ ಬರಲ್ಲ ಬಿಡಿ ಸರ್.
ಇಲ್ಲ ಅಂತಂದರೆ ಬೇರೆ ಥರ ಕಾಣಿಸ್ತಾ ಇರ್ತೀವಿ.
ನೀವು ಇದು ಮೀಸೆ ತಿರುತ್ತಿರಲ್ಲ, ಅದು ಸೂಪರಾಗಿ ಕಾಣಿಸುತ್ತೆ ಸರ್. ಅದರಲ್ಲಿ ಇದರಲ್ಲಿ ಆ ಥರ ಏನಾದ್ರು ಇದೆಯಾ ಸರ್?
ಇದರಲ್ಲಿ ಆ ಥರ ಎಲ್ಲ ಆ್ಯಕ್ಚುಲಿ ನನ್ನ ರಿಯಲ್ ಲೈಫಲ್ಲಿ ಜಾಸ್ತಿ ಅದು ಸ್ವಲ್ಪ ಇದು ಮಾಡ್ಕೋತಾ ಇರ್ತೀನಿ.
ಓ, ಯಾವಾಗಲೂ.
ಅದು ಹೀಗೆ ಅದು ಉದ್ದ ಬಿಟ್ಟಾಗ ಸ್ವಲ್ಪ ಅನ್ಕೋತಾ ಇರ್ತೀನಿ. ಅದೊಂದು ಅಭ್ಯಾಸ, ಅದು ಬೇರೆ ಏನಲ್ಲ, ಗತ್ತು ಮತ್ತು ಅಥವಾ ಇನ್ನೊಂದೇನೋ ತೊಗೊಳಕ್ಕೆ ಹೋಗ್ಬೇಡಿ, ಅದು ನಾರ್ಮಲ್. ನನಗೆ ಅದೊಂದು ಅಭ್ಯಾಸ ಇದೆ, ಮಾಡ್ತಾ ಇರ್ತೀನಿ.